ಇದು 3 ಸೀಡಾರು ಇಷ್ಟಕ್ಕೆ ಸ್ನೇಹಿತರೆ, ಇದು 3 ಸೀಡಿಗೆ 21 ರೂಪಾಯಿ. ಕಟ್ರಿ. ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಎಲ್ಲ ರೈತರು ಸುಗಂಧರಾಜ ಬೆಳಿತೀನಿ ಅಂತಾರ, ಹಾರ್ಟಿಕಲ್ಚರ್ ಬೆಳೆಗಳನ್ನ ದಾಳಿಂಬೆ ಬೆಳಿತೀನಿ ಅಂತಾರ, ಆಮೇಲೆ ದ್ರಾಕ್ಷಿ ಬೆಳಿತೀನಿ ಅಂತಾರ, ಎಲ್ಲ ನಾವು ದುಬಾರಿ ದುಬಾರಿ ಬೆಳೆಗಳನ್ನು ಬೆಳಿತೀವಿ ಅಂತಾರ. ಎಲ್ಲ ಬೆಳೆಗಳು ಬರೋದು ಎಲ್ಲ ಯಾವ್ದಾದ್ರು ಒಂದು ಕಸ ಕೆಳಗೆ ಇದ್ದೇ ಇರುತ್ತೆ. ಯಾವುದೇ ಬೆಳೆ ಬೆಳೆಯಿರಿ ನೀವು, ಸೂರ್ಯಕಾಂತಿ, ಮೆಕ್ಕೆಜೋಳ, ಯಾವುದೇ ಬೆಳೆ ಬೆಳೆದ್ರು ರೆಡಿ ಕಸ ಇರುತ್ತೆ. ಆ ಕಸ ಬೆಳೆದು ನಾ ಬದುಕ್ತೀನಿ ಅಂತಂತ ಒಂದು ವಿಶೇಷ ಒಂದು ಸ್ಟೋರಿ ನಾನು ಇವತ್ತು ನಿಮ್ಮ ಮುಂದೆ ತಂದೀನಿ. ಆ ರೈತರು ಏನದು ಕಸ, ಅದು ಯಾವ್ದು ಬೆಳಿತಾರ ಅಂತಂದು ನಾನು ಹೇಳಲ್ಲ, ಅವ್ರ ಬಾಯಲ್ಲೇ ಕೇಳೋಣ. ನಮಸ್ತೆ.
ನಮಸ್ಕಾರ.
ಇದು ನಿಮ್ಮ ಹೆಸರು ಹೇಳ್ರಿ ಫಸ್ಟ್.
ನಮ್ಮ ಹೆಸರು ಸುರೇಶ್ ರೆಡ್ಡಿ ಬೆಳನಾಳ.
ಹ್ಞೂ. ಬೆಳೆ ಈಗ ಸುರೇಶ್ ಅಣ್ಣಾರ, ಈಗ ಏನೋ ಹಾಕಿರಲ್ಲ, ಏನು ಹೇಳ್ರಿ ಫಸ್ಟ್?
ಇದು ಕಿರಿಕ್ಸಾಲ್ ರೀ.
ನೋಡ್ರಿ ರೈತರ, ಎಲ್ಲಾ ಬೆಳೆಯಲ್ಲಿ ಬರುವಂತ ಕಸ ಕಿರಿಕ್ಸಾಲೆ. ಆ ಕಿರಿಕ್ಸಾಲೆ ಹೇಳ್ರಿ, ಕಿರಿಕ್ಸಾಲೆ ಎಲ್ಲಿಂದ ತಂದ್ರಿ, ಹೆಂಗ್ ಹಾಕಿದ್ರಿ?
ಹಾಂ, ಇದನ್ನ ಕಿರಿಕ್ಸಾಲಿ ನಾವು ಕೊಪ್ಪಳದಾಗಿಂದ ತಂದಿರಿ ಬೀಜ ರೀ.
ಬೀಜಾರ? ಹ್ಮ್ ಹ್ಮ್.
ಕೆಜಿಗೆ 310 ರೂಪಾಯಿ ರೀ ಇದು.
310. ಏನಾರ ತಳಿ ಗಿಳಿ ಅಂತ ಏನಾರ ಐತೇನ್ರಿ ಅದಕ್ಕೆ?
ಏನಿಲ್ಲ ರೀ, ತಳಿ ಇಲ್ರಿ.
ಹ್ಮ್ ಹ್ಮ್
ಇದು ಯಾವ ಕಂಪ್ನಿ ಅಂದ್ರೆ ಇದು ಮೃತ್ಯುಂಜಯ ಕಂಪ್ನಿ ರೀ ಇದು ಬೀಜ ರೀ.
ಹ್ಮ್ ಹ್ಮ್ ಹ್ಮ್. ಮೃತ್ಯುಂಜಯ ಕಂಪನಿ ಬೀಜ.
ಮೃತ್ಯುಂಜಯ ಕಂಪ್ನಿ ಬೀಜ ರೀ ಇದು.
ಒಂದು ಕೆ ಜಿಗೆ ಎಷ್ಟು ರೀ?
ಒಂದು ಕೆಜಿಗೆ 320 ರೂಪಾಯಿ ರೀ ಈಗ.
320. ಎಷ್ಟು ಗುಂಟ್ಯಾಕ ಆಗುತ್ತೆ ಅದು ಒಂದು ಕೆ ಜಿ?
ಒಂದು ಕೆಜಿ ಏನ್ರಿ?
ಹಾಂ,
ಒಂದು ಕೆಜಿ ಒಂದು 2-3 ಗುಂಟೆಗೆ ಆಗತ್ತೆ ರೀ.
2-3 ಗುಂಟ್ಯಾಕ ಆಗತ್ತೆ.
ಹಾಂ, 2-3 ಗುಂಟೆ. ಇದು 2 ಕೆಜಿ ರೀ ಇದು.
ಈಗ ನೀವು 2 ಕೆಜಿ ಬೀಜ.
2 ಕೆ
ಓ, ಅಂದ್ರೆ ಒಂದು 6 ಗುಂಟೆ ನೀವು ಹೊಲದಾಗ ಈ ಸದ್ಯ ಕಿರ್ಕ್ಸಾಲಿ ಬೆಳೆದಿರಿ.
ಹಾಂ, 6. ಹಾಂ, ಕಿರಿಕ್ಸಾಲಿ ಬೆಳೆದಿರಿ 6 ಗುಂಟೆ.
ಈಗ ನಿಮ್ ಇನ್ ಬೆಳಿಬೇಕಂತ ಯಾಕೆ ಅನಿಸ್ತು?
ಈಗ ಇದನ್ನ ಬೆಳಿಬೇಕಂತ ಯಾಕಂದ್ರೆ ರೀ, ಈಗ ಮೆಕ್ಕೆಜೋಳ ಊರಿದ್ರ, ಸೂರ್ಯಪಾನ ಊರಿದ್ರ, ಚವಳಿ ಊರಿದ್ರ ಆಗ ಭಾಳ ಸಮಸ್ಯೆ ಐತ್ರಿ.
ಹ್ಞೂ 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 ರೀ.
300-400 ರೂಪಾಯಿ ಏನಾರು ಕೇಳ್ತಾರೆ ರೀ. ಅವ್ರು 8ಕ್ಕೆ ಬಂದು 1ಕ್ಕೆ ಕುಕ್ಕಾರ್ರಿ.
ಹ್ಞೂ ರೀ.
ಅವ್ರು 10ರಿಂದ 15 ಕೆಜಿ ಹರಿತಾರೆ ರೀ.
ಹ್ಞೂ
ರೇಟ್ ಇತ್ತು ಅದು 4 ರೂಪಾಯಿ ಉಳಿತೈತ್ರಿ.
ಹ್ಞೂ ರೀ.
ಇಲ್ಲ ಅಂತಂದ್ರೆ ಆಳಿಗೆ ಕೊಡಾಕನ ಕೂಲಿ ಮೈ ಮ್ಯಾಗ ರೀ ರೈತಗ, ಮತ್ತೆ ಅವ ಸಾಲ ಮಾಡೇ ಕೊಡ್ಬೇಕು.
ಹ್ಞೂ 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 ಹ್ಞೂ.
ಹಂಗಾಗಿ ಇದರಿಂದ ಭಾಳ ಆದಾಯ ಐತ್ರಿ.
ನೀವು ಎಷ್ಟು ವರ್ಷದಿಂದ ಇದು ಮಾಡಕತ್ತೀರಿ?
ಈಗ ಸುಮಾರು ಒಂದು 5-6 ವರ್ಷ ಆತ್ರಿ ನಾವು ಇದನ್ನ ಮಾಡಕ.
5-6 ವರ್ಷದಿಂದ ರೀ.
5ರಿಂದ 6 ವರ್ಷ ಆತ್ರಿ ನಾವು ಕಂಟಿನ್ಯೂ ರೀ.
ಸ್ನೇಹಿತರೆ, ಕಸ ಅಲ್ಲ ಬೆಳೆದ ನಾವು ಆರಾಮಾಗಿರ್ತೀವಿ ಅಂತಂತಂದು ಅವರು ಸುಮಾರು 8ರಿಂದ 10 ವರ್ಷದಿಂದ ಬೆಳೆಯಕತ್ತಾರ ಕಿರ್ಸಾಲಿನ. ಇದೊಂದು ನಿಮ್ಗೆ ಅಂತ ವಿಶೇಷ ಅಂತ ಅನ್ಸೆ ಅನ್ಸಿರ್ತಂತ ನಾ ಹೇಳ್ತೀನಿ. ಅವರು ಇದನ್ನ ಯಾವ ತರ ಆಡ್ತಾ ಆಡ್ತಾ ಎಷ್ಟು ತಿಂಗಳಿಗೆ ಗಳಿಸ್ತಾರಂತ ಆಗ ಹಂಗೆ ಮಾತಾಡ್ಕೊಂತ ಹೋಗೋಣ. ಇದು ನೀವು ಈಗ ಒಂದು ಎಷ್ಟು ಮಡಿ ಅದ ರೀ ಈ ಥರ?
ಇದು 13 ಮಡಿ ಐತ್ರಿ ಇದು.
13 ಮಡಿ. ಒಂದ್ ಮಡಿಗೆ ಎಷ್ಟು ಕೆಜಿ ಆಗುತ್ತೆ?
13 ಪಟೆ ಅದ.
ಏನ್ ಕೆಜಿ ಗಟ್ಟಲೆ ಮಾರ್ತಿರೋ, ಸೀಡ್ ಗಟ್ಟಲೆ ಮಾರ್ತಿರೋ?
ಇದು ಶೂಡ್ ಗಟ್ಲೆ ಮಾಡ್ತೀರಿ ಇದನ್ನ.
ಹಾಂ ಹಾಂ
ಒಂದು ಮಡಿಗೆ 500 ಶೂಡ್ ಆಗತ್ರಿ ಇದು.
500 ಸೀಡ್ರ ಒಂದು ಸೀಡಿಗೆ ಅಷ್ಟೇ?
500. ಒಂದು ಶೂಡಿಗೆ ಕಡಿಮೆ ಅಂದ್ರೆ 2.5 ತಗೊಂತಾರ್ರಿ.
ಹಾಂ
3, 3.5, 4, 5 ರೂಪಾಯಿ ಮಟ ಮಾರ್ತೈತ್ರಿ ರೇಟ್ ಇತ್ತಂದ್ರೆ.
ಓ, ಒಂದು ಸೀಡಿಗೆ 4ರಿಂದ 5 ರೂಪಾಯಿ ಮಾರ್ತಾರೆ.
ಒಂದು ಶೂಡಿಗೆ 4-5 ರೂಪಾಯಿ ಮಟ ಮಾರ್ತಾರೆ.
ಅವ್ರು ಇಲ್ಲೇ ಬಂದು ಒಯ್ತಾರ.
ಹಾಂ, ಇಲ್ಲೇ ಬಂದು ಒಯ್ತಾರೆ ಮುಂಡ್ರಿಗೆ.
ಇದನ್ನ ಯಾಕೆ ಮಾಡ್ಬೇಕು ಅನ್ಸುತ್ತೆ ಆಗ ನಿಮ್ಗೆ?
ಇದು ಯಾಕೆ ಮಾಡ್ಬೇಕಂದ್ರೆ
ತಿಂಗಳಿಗೆ ಏನಾರ ಹಿಂಗ್ ಪಗಾರ ಬೀಳುತ್ತಂತ
ತಿಂಗಳ ಪಗಾರ ಬೀಳ್ತ್ರಿ ಇದು.
ಹಾಂ ಹಾಂ
ಹೆಂಗಂದ್ರೆ ಈಗ ಎಲ್ಲಾರು ಇನ್ನೊಬ್ರು ತಾಕ ವಾರ್ಯಾಕ ಹೋದಂತ ತಿಳಿರಿ, ಒಂದು ತಿಂಗಳಿಗೆ 10ರಿಂದ 12 ಸಾವಿರ ಕೊಡ್ತಾರೆ ನಮ್ಗೆ.
ಹಾಂ ಹಾಂ
ಭಾಳ ಅಂದ್ರೆ 10ರಿಂದ 12 ಸಾವಿರ ಕೊಡ್ತಾರೆ.
ಹಾಂ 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 10ರಿಂದ ಹಾಂ ಹಾಂ
ಅವಾಗ ಇದನ್ನ ಯಾವಾಗ ಹೋಗ್ಬೇಕು ನಾವು? ಬೇಗ ಮುಂಜಾನೆ ಎದ್ದು 8 ಜಳಕ ಮಾಡಿ ಬುತ್ತಿ ಕಟ್ಕೊಂಡು ಹೋಗ್ಬೇಕು ನಾವು.
ಹಾಂ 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 ಹಾಂ
ಮನೆ ಮಾರುಬಿಟ್ಟ ಹೋಗ್ಬೇಕು ನಾವು. ಹೊಳ್ಳಿ ಬರ್ಬೇಕಾದ್ರೆ ರಾತ್ರಿ 7 ಗಂಟೆ ಆಕತ್ರಿ ನಾವು ಊರ್ ಮುಟ್ಟಾಕ. ಆದ್ರ 10ರಿಂದ 12 ಸಾವಿರ ಕೊಡ್ತಾರ.
ಹ್ಞೂ
ಅದ್ರಾಗ 5ರಿಂದ 6 ಸಾವಿರ ಬಸ್ ಚಾರ್ಜ್ ಹೋಗುತ್ತೆ ಅದು.
ಹಾಂ ರೀ.
ಮತ್ತೆ ಆ ಚಾ ಕುಡಿಯಾಕ ಅದಕ್ಕಿಂತ ಒಂದ್ 4-5 ಸಾವಿರ ಉಳಿತೈತ್ರಿ.
ಹಾಂ ಹ್ಞೂ ಹ್ಞೂ ಈ ಕಸಕ್ಕೆ ಏನು ರೊಕ್ಕ ಕೊಡ್ತೀರಿ ಹಂಗಂದ್ರ?
ಅದ್ರಾಗ ರೈತ ಬದುಕಾಕ ಆಗಲ್ರಿ ಬಂದು. ಏನ್ರಿ?
ಈ ಕಸಕ್ಕೆ ಏನು ಖರ್ಚು ಮಾಡ್ತೀರಿ, ರೊಕ್ಕ ಖರ್ಚು ಮಾಡ್ತೀರಿ?
ಏನು ಖರ್ಚು ಮಾಡಂಗಿಲ್ರಿ. ನಮ್ಮ 4 2 ದನ ಅದಾವ್ರಿ, ಎರಡು ಆಕಳ 2 ಎತ್ತು ಅದಾವ್ರಿ.
ಎರಡು ದನ ಅದಾರ, ಎರಡು ಅದಾರ.
ಅದನ್ನ ಈಗ 10 ವರ್ಷದ ಮಟ್ಟ ಅಂತ ಏನ್ ಹಾಕಿಲ್ರಿ. ಈಗ ಅದಾವ್ರಿ ದನ.
10 ವರ್ಷದಿಂದ ಏನೇನು ಹಾಕಿಲ್ರಿ?
ಒಂದು ಸಗಣಿ ಗೊಬ್ಬರ ಹಾಕಿಲ್ರಿ, ಒಂದು ಸರ್ಕಾರಿ ಗೊಬ್ಬರನಂತ ಭಾಳ ಅಂದ್ರೆ 2 ಕೆಜಿ ಉಗಿರ್ತೀರಿ. 5ರಿಂದ 6 ಗುಂಟೆ ಕಾಟ ರೀ.
ಓ, 5ರಿಂದ 6 ಗುಂಟೆಗೆ ಒಂದು 2 ಕೆಜಿ 3 ಕೆಜಿ ಬರೀ ರಾಸಾಯನಿಕ ಗೊಬ್ಬರ 2ರಿಂದ 3 ಕೆಜಿ ಖರ್ಚು ಮಾಡಿ.
ಒಂದ್ 2-3 ಕೆಜಿ ಹೋಗ್ತೀರಿ. 3 ಕೆಜಿ.
ಮತ್ತೆ ಸ್ಪ್ರೇಗೆ ರೀ?
ಸ್ಪ್ರೇ ಏನು ಭಾಳ ಮಾಡಲ್ರಿ.
ಸ್ಪ್ರೇ ಏನು ಬರ್ತಾ ಇಲ್ಲ?
ಏನು ಬರಲ್ರಿ. ಇದಕ್ಕೊಂದು ನುಸಿ ಅಂತದ್ ಹುಳ ಬರ್ತರಿ.
ಹಾಂ,
ಆ ಹುಳಕ್ಕೆ ಏನಾರ ಒಂದ್ ಸ್ವಲ್ಪ ಮನಕೊಟ್ಟ ಇಂಥದ್ದು ಯಾವ್ದಾರ ಸ್ವಸ್ಥದ ಎಣ್ಣೆ ಹೊಡಿತೀರಿ ಅಷ್ಟೇ ರೀ.
ನಾವೆಲ್ಲರೂ ಬೆಳಿಗ್ಗೆ ಕಸ ಇದನ್ನ ಸ್ಪ್ರೇ ಮಾಡ್ತೀವಿ, ಇವ್ರು ಕಸಕ್ಕೆ ಸ್ಪ್ರೇ ಮಾಡ್ತಾರ. ಸ್ಪ್ರೇ ಮಾಡಿದ್ ಯಾದಕ್ಕಂದ್ರ ಅದು ನಮ್ಗೆ ಅನ್ನ ಹಾಕತ್ತ, ನಮ್ಗೆ ಆದಾಯ ಕೊಡುತ್ತ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಮೊನೊಕ್ರೋಟೋಪಾಸ್ ಸ್ಪ್ರೇ ಮಾಡ್ತಾರ. ಈ ಸ್ಪ್ರೇ ಎಷ್ಟು ಒಂದು ML 2 ಎಷ್ಟು ML ಮಾಡ್ಕೊಂಡಿರ್ತಾರೆ?
ಒಂದು 4-5 ml ಹಾಕಿರ್ತೀರಿ ಒಂದ್ ಟಾಕಿಗೆ ರೀ ಅಟ.
4 ML ಒಂದೇ ತಾಕ್ನೆ ಮುಗಿಸ್ಬಿಡ್ತೀರಿ.
ಒಂದ್ 2 ಟಾಕಿಗೆ ಮುಗಿತೈತ್ರಿ ಇದು.
ಎಷ್ಟು ನಿಮ್ಗೆ ಆದಾಯ ಎಷ್ಟು ಇಟ್ಕೊಂಡ್ರಿ ಈಗ?
ಇದು ಕಡಿಮೆ ಅಂದ್ರೆ 15,000 ಆಗತ್ರಿ ಇದು.
ದಿನದಲ್ಲಿ 15,000 ಅಂತಾರೆ.
ಇದು ಒಂದು ತಿಂಗ್ಳಿಗೆ ಪೀಕ್ ರೀ ಇದು.
ಹಾಂ ಹಾಂ
20ರಿಂದ 22 ದಿವಸ ಕೀಳಾಕ ಚಾಲು ಮಾಡ್ಬೇಕ್ರಿ. ಒಂದ್ ತಿಂಗಳಿಗೆ ಕ್ಲೋಸ್ ಮಾಡ್ಬೇಕ್ರಿ. ಒಟ್ಟು ಒಂದ್ ತಿಂಗಳದಾಗ ಮಾರಿ ಬಿಡ್ಬೇಕ್ರಿ.
ಅಂದ್ರೆ ನೀವು ಬೀಜ ಎಲ್ಲ ಸೇರಿಸಿ ಒಂದು 500 ಖರ್ಚು ಮಾಡ್ತೀರಿ.
5ರಿಂದ 600-700 ರೂಪಾಯಿ ಏನ್ರಿ ಲಾಸ್ಟ್ 600-700 ರೂಪಾಯಿ ರೀ.
ನೋಡ್ರಿ ಸ್ನೇಹಿತರೆ, 6 ಗುಂಟೆಗೆ 600 ಖರ್ಚು ಮಾಡಿ ಕನಿಷ್ಠ 15ರಿಂದ 20 ಸಾವಿರವರೆಗೆ ನಾವು ಕಿರ್ಕ್ಸಲಲ್ಲೇ ನಾವು ಲಾಭ ತೆಗಿತೀವಿ ಅಂತದ್ದು. ಇದು ಒಂಥರ ವಿಶೇಷ ಅನ್ಸಲ್ಲ, ಯಾಕಂದ್ರೆ ಬೆಳೆಲೇ ಕಸ, ಆ ಕಸಕ್ಕೆ ಈ ಥರ. ಮತ್ತೆ ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದು ಏನ್ ಹೇಳಂಗಿಲ್ರಿ.
ಹ್ಮ್
ಬ್ಯಾರೆ ಪೀಕ್ ಮಾಡಿದ್ರ 3 ತಿಂಗಳಿಗೆ 6 ತಿಂಗಳಿಗೆ ಒಂದ್ ಪೀಕ್ ಬರ್ತರಿ.
ಹ್ಮ್ ಹ್ಮ್
ಇದ್ರ ಭಾಳ ಅಂದ್ರ 2 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆಯಲ್ರಿ ಇದ್ರಾಗ.
2 ಕ್ವಿಂಟಲ್ ಮೆಕ್ಕೆಜೋಳ ಬೆಳೆಯಲ್ರಿ.
ಮೆಕ್ಕೆಜೋಳ ಬೆಳೆಯಲ್ರಿ ಇದು. ಪೀಟ್ ಹೊಲ್ದಾಗ 2 ಕ್ವಿಂಟಲ್ ಹಿಂಗ 4ರಿಂದ 5 ಸಾವಿರ ಆಕತ್ರಿ.
2 ಕ್ವಿಂಟಲ್ ಏನಾಗತ್ತೆ ಅದು? 4,000. ಇದು ಹುಲ್ಲಾದ್ರೆ?
ಇದ ಹುಲ್ಲ ಅಂದ್ರ 15,000 ಆಕತ್ರಿ. ತಿಂಗಳಿಗೆ 15,000 ಆದ್ರ ಒಂದ್ ವಾರ ಹೊಲ ರೆಸ್ಟ್ ಬಿಟ್ರ 10 ಪೀಕ್ ಬರ್ತೈತ್ರಿ ಇದು ಒಂದ್ ವರ್ಷಕ್ಕ.
ಓ, ಒಂದು ವರ್ಷಕ್ಕೆ ರೀ?
12 ತಿಂಗಳಿಗೆ 12 ಪೀಕ್ ಆಗ್ಬೇಕ್ರಿ ಇದು.
ಹ್ಞೂ.
ತಿಂಗಳಿಗೆ ಒಂದ್ ಪೀಕ್ ಹಿಡಿದ್ರೆ ಏನೋ ಹೊಲ ಒಂದು ವಾರ ಒಪ್ಪತ್ತು ಉಳುಮೆ ಮಾಡಿ ರೆಸ್ಟ್ ಕೊಟ್ಟಿವಿ ಅಂದ್ರೆ 10 ಪೀಕ್ ಬರ್ತರಿ ಇದು.
ರೆಸ್ಟ್ ಕೊಡ್ಬೇಕು. ಹ್ಞೂ. ಹ್ಞೂ, ಒಂದು ವರ್ಷಕ್ಕೆ 10 ಪೀಕ್ ಈ ಕಸದ ತೆಗಿತಾರ.
ಇದು ಈ ಕಷ್ಟ ತೆಗೆದ್ರೆ ನಾವು ದಾಳಿಂಬ್ರಿ ಬೆಳ್ದಂಗೆ ರೊಕ್ಕ ಬರ್ತೈತ್ರಿ. ಆದ್ರ ಜನರಿಗೆ ಗೊತ್ತಾಗಂಗಿಲ್ಲ ಇದು.
ಹ್ಞೂ ಹ್ಞೂ
ಅದೇನೋ ಕಿರ್ಕ್ ಶಾಲೆ ಹೋಗ್ತಾನ ಹೊಲ ಕುಂದಿರ್ತಾನ ಅಂತಾರ್ರಿ.
ಹ್ಞೂ.
ಆದ್ರ ಗೊತ್ತಿದ್ದವ್ರಿಗೆ ಅಷ್ಟೇ ಗೊತ್ತ್ರಿ ಇದ್ರ ಮಾಹಿತಿ.
ಓ
ಈಗ ದಾಳಿಂಬ್ರಿ ಮಾಡಿದ ರೊಕ್ಕ ಬರ್ತೇನ್ರಿ ಇದ್ರ, ನೀವ್ ಹೇಳ್ರಿ ಹಂಗಾರ.
ಹ್ಞೂ. ಅಂದ್ರೆ ದಾಳಿಂಬ್ರೆ ಲಕ್ಷ ಲಕ್ಷ ಕೋಟಿಗಟ್ಟಲೆ ಮಾತಾಡ್ತಾರ ಅವ್ರು. ನೀವು 10 ತಿಂಗಳು ಮತ್ತೆ 15,000 ಹಿಡ್ಕೊಂಡು ಹೋದ್ರ 1 ಲಕ್ಷ, 1-1.5 ಲಕ್ಷ.
15,000 ಆದ್ರ 1.5 ಲಕ್ಷ ಆಕೈತಲ್ರಿ.
ಅದು 8 ಗುಂಟೆದಲ್ಲಿ.
1.5 ಲಕ್ಷ. 8 6 ಗುಂಟೆ ರೀ, 8 ಗುಂಟೆನೇ ಇಲ್ರಿ ಇದು.
ಹಾ, 6 ಗುಂಟೆದಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ಆದಾಯ ನೋಡ್ರಿ ಹೆಂಗೈತಿ. ನಾವು ದಾಳಿಂಬ್ರೆ ಬರ್ತಾ ಏನ ಇದ್ರ ದ್ರಾಕ್ಷಿ ಬರ್ತಾ ಎದ್ರ ಬರ್ತಾ ಹೇಳ್ರಿ, ಅದು ವಾರ್ಷಿಕ ಬೆಳೆಗಳ.
ಯಾವ ಪೀಕ್ನ್ಯಾಗ ಬರ್ತೀವಿ ಹೇಳ್ರಿ.
ಇದು ಹಂಗಲ್ಲ, ಪ್ರತಿ ತಿಂಗಳನ್ನ ನಾವು ನೋಡ್ಬೋದು.
ನೋಡ್ಬೋದು ನೋಡ್ಬೋದು, ಯಾವ್ದು ಟೆನ್ಷನ್ ಇಲ್ರಿ.
ಹ್ಮ್
ನಮ್ದು ಹೊಲ ನಮ್ಮ ಮನೆ, ಸುಮ್ಮನೆ ದುಡಿಬೇಕು.
ಹ್ಮ್.
ರೈತಗೆ ಯಾಕೆ ಸುಖ ಇಲ್ರಿ?
ಇದು ಇನ್ನೂ ಫಲವತ್ತಾಗಿ ಬರ್ಬೇಕಂದ್ರೆ ಸಗಣಿ ಗೊಬ್ಬರನ ಕೊಡ್ಬೇಕ್ರಿ.
ಸಗಣಿ ಗೊಬ್ಬರನ ಕೊಡ್ಬೇಕು. ಸಗಣಿ ಗೊಬ್ಬರ ಏರಿದ್ರ ಭೂಮಿ ಕೆಡಗಲ್ರಿ.
ಅಂದ್ರ ಕೆಡಂಗಿಲ್ಲ.
ನಾವು ಈಗ ಸಗಣಿ ಬೆಳ್ಯಾಕ ನಾಚ್ತಾರ್ರಿ, ಯಾರ ಒಬ್ರು ಬೆಳೆದ್ರ ಅವ್ರು ಏಳಿಸ್ತಾರ್ರಿ.
ಹ್ಮ್
ಈಗ ರೈತರು ಭಾಳ ಸೂಕ್ಷ್ಮ ಮಾಡಿ ಎಲ್ಲ ಸರ್ಕಾರಿ ಗೊಬ್ಬರ ಹಾಕಿ ಭೂಮಿ ಎಲ್ಲ ಹದಗೆಟ್ಟೋಗ್ಯಾವ್ರಿ.
ಹ್ಮ್ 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 ಹ್ಮ್
ನಾವ್ ಹಂಗಾಗಿ ಯಾವ ಒಂದು ಗಂಟೆ ಹುಲ್ಲನ್ನು ಹೊರಗೆ ಒಗ್ಯಂಗಿಲ್ರಿ, ಎಲ್ಲ ಹೊಲ್ದಾಗ ಉಳುಮೆ ಮಾಡ್ತೀವಿ.
ಹ್ಮ್. ಇದೇನು ನೀರೇನ ಹರಿಸ್ತೀರಾ ಏನ ಡ್ರಿಪ್ನಾಗ ಕೊಡ್ತೀರಾ?
ಏ ಇಲ್ರಿ, ನೀರು ಹರಿಸ್ತೀವಿ ರೀ, ಪಟೆ ಮಾಡ್ರಿ, ಪಟೆ ಮಾಡಿ ಹರಿಸ್ತೀವಿ.
ಹರಿಸ್ತೀರ. ನೀರ್ ಒಂದ್ ಬಿಟ್ರೆ ನಿಮ್ ಖರ್ಚು ಬೇರೆ.
ಖರ್ಚು ಏನಿಲ್ರಿ, ಅದ ಎರಡು ಟ್ಯಾಕಿ ಎಣ್ಣೆ ಹೊಡೆದ್ರೆ ಮುಗೀತ್ರಿ.
2 ಟಾಕಿ ನೋಡಿ.
ನಾವ ಮುಂಜಾನೆ ಅವ್ರು ಹೇಳ್ತಾರೆ, 2-3 ತಾಸು ಕಿತ್ತು ಬಿಡ್ತೀವಿ ರೀ.
ಹ್ಮ್ ಹ್ಮ್.
500ರಿಂದ 1000 ಸೂಡ್ ಕೀಳ್ತೀವಿ ಅವ್ರು ಆರ್ಡ್ರ್ ಇದ್ದಾಗ.
ಅವ್ರು ಹೇಳಿರ್ತಾರ, ನೀವು ಸೀಡ್ ರೆಡಿ ಮಾಡ್ಕೊಂಡಿರ್ತೀರಿ.
ಅವ್ರು ಹೇಳ್ತಾರೆ, ಸೂಡ್ ಕತ್ತಿ ಇಲ್ಲೇ ಇಟ್ಬಿಡ್ತೀವಿ ರೀ. ಅವ್ರ ಬಂದು ಗಾಡಿ ಹಾಕ್ಯಂಡು ಹೋಗ್ತಾರೆ.
ನೋಡ್ರಿ ಸ್ನೇಹಿತರೆ, ಎಲ್ಲರೂ ಆದಾಯಕ್ಕೆ ಬೇರೆ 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 ಒಂದೊಂದು ಕೃಷಿ ಕಡೆ ಅವಲಂಬನೆ ಆದ್ರ, ಇಲ್ಲಿ ನಾವು ಯಾವ ಕೃಷಿ ಬರಂತ ಕಸನ, ಆ ಕಸನ ನಾನು ಆದಾಯಕ್ಕೆ ನಾನು ಮಾಡ್ಕೊಂತೀನಿ ಅಂತ ಹೇಳ್ತಾರೆ. ಅದು ಒಂದು ಇವರಿಗೆ ನಾವು ಈ ಸಂದರ್ಭದಲ್ಲಿ ಇವತ್ತು ನಾವು ಖುಷಿ ಪಡ್ಲೇಬೇಕು. ಜೊತೆಗೆ ಅವ್ರ ಪಕ್ಕಕ್ಕೆ ಏನ್ ಹಾಕೊಂಡ್ರ ಅದು ಏನಂತ ಕೇಳೋಣ.
ಅದು ಕಿರುಕ್ಸಲ್ರಿ.
ಅದು ಕಿರ್ಕ್ಷಾಲ ಏನಾಗ್ತದ?
ಅಲ್ಲಿಂದ ಮಗ್ಳು ಒಂದು ಕೆಜಿ ಪಾಲ್ಕ ಹೋಗ್ತೀವಿ ರೀ.
ಹಾ ಹ್ಮ್ ಹಾ.
ಇದು ಸ್ಟೆಪ್ ಇದು ಹೋತಂದ್ರಿ ಅದು ಬರ್ತ್ರಿ. ಒಟ್ಟು ತಿಂಗಳ ನಾವು 15,000 ಪಗಾರ ಒಬ್ಬ ಮನುಷ್ಯಾಗ ಬೀಳ್ಬೇಕ್ರಿ. ಅದ್ರ ಹಂಗೆ ಮಾಡ್ತೀವಿ ನಾವು.
ಓ ಸ್ನೇಹಿತರೆ ನೋಡ್ರಿ, ಅಲ್ಲಿ ಆ ಕಡೆ 8 ಗುಂಟೆ, ಈ ಕಡೆ ಈ 8 ಗುಂಟೆ ಖಾಲಿ ಆದ್ಕೊಂಡು ಆ ಕಡೆ ಹೋಗ್ಬೇಕು. ಅಂದ್ರೆ ಇದು 8 ಗುಂಟೆದಲ್ಲಿ 15,000 ಬರ್ಬೇಕು. ನೆಕ್ಸ್ಟ್ ಇದನ್ನ ತೆಗಿತಾರ, ಆ ಕಡೆ ಹೋಗ್ತಾರ, ಅಲ್ಲಿ ಬರ್ಬೇಕು.
ಅಲ್ಲಿ ಬರ್ಬೇಕ್ರಿ. ಮತ್ತೆ 2 ಆಕಳ ಮಾಡೀವ್ರಿ, ಅದ್ರದ್ದು ತಿಂಗಳ 15,000 ಬರ್ತೈತ್ರಿ.
ಹ್ಮ್. ಅಲ್ರಿ, ಎಲ್ಲಿ ಮಾರಾಟ ಮಾಡ್ತೀರಿ?
ಮತ್ತೆ ಅದು ಅದನ್ನ ಸಿಂದಗಿ ಡೈರಿಗೆ ಹಾಕ್ತೀವಿ ರೀ.
ಸಿಂಧೋಡು ಇಲ್ಲಿಂದ ಹೋಗಿ ಬರ್ತೀರಾ ಸಿಂಧೋಗಿ?
ಇಲ್ಲಿಂದ ಹೋಗಿ ಹಾಕಿ ಬರ್ತೀವಿ ರೀ ಡೈರಿ ರೀ.
ಹ್ಮ್ ಹ್ಮ್ ಹ್ಮ್.
ಡೈರಿ ಭಾಳ ಚಲೋ ಐತ್ರಿ ನಮ್ಗೆ ಅದು. ಪ್ಯಾಟಿನ ಮೇಲೆ 32 ರೂಪಾಯಿ ಚಿಲ್ಲರ ಹಾಲಿನ ರೇಟ್ ಕೊಡ್ತಾರೆ.
ಈ ಬೇರೆ ರೈತರಿಗೆ ಏನ್ ಹೇಳ್ತೀರಿ ಹೇಳ್ರಿ ನಂಗೆ ಇದ್ರ ಬಗ್ಗೆ.
ಬೇರೆ ರೈತರಿಗೆ ರೀ, ಭೂಮಿ ನಂಬ್ಕೊಂಡ್ ದುಡಿದ್ರ ಭೂಮಿ ತಾಯಿ ಅಂದ್ ಕೈ ಬಿಡಲ್ರಿ. ನಮ್ಗೆ ತಿಳಿದಷ್ಟು ಮಟ್ಟಿಗೆ ರೀ.
ಹ್ಮ್
ಈಗ ಇನ್ನೊಬ್ಬರ ಈ ರಾಜಕೀಯ ಮಾಡೋದು, ಆಗ ಇನ್ನೊಬ್ರು ಕೂಟ ಹೋಗೋದು, ಅದು ಸುಮ್ಮನೆ ನಮ್ಮ ಪಕ್ಕದ ರೊಕ್ಕ ಖರ್ಚು ಮಾಡಿ ನಾವು ಮನೆಗೆ ಬರ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಇವತ್ತಿನ ಕಾಲ ಹಂಗೈತ್ರಿ. ನಮ್ದು ಮಡ್ಕ್ಯಂತ ತಿಂದ್ರ ನಮಗೆ ಭೂಮಿ ತಾಯಿ ಅಂದ್ ಕೈ ಬಿಡಲ್ಲ ಅಂತ ಹೇಳ್ತೀರಿ ನಾವು.
ಸ್ನೇಹಿತರೆ, ಈ ನಮ್ಮ ರೈತನ ವಿಶೇಷ ಬೆಳೆ ಅದು ಕಿರ್ಕ್ಸಾಲಿ, ಅದು ಕಸ ಅಂತ ನಾವು ಅನ್ಕೊಂಡಿದ್ದು, ಅದೇ ಕಸದಿಂದ ಇವತ್ತು ನಾವು ಆದಾಯ ಪಡಿಬೋದು ಅಂತ ಹೇಳ್ಕೊಡ್ತಿದ್ದಾರೆ. ಈ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆದ್ರೆ ಇದು ನಿಮ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಬೇಕಪ್ಪ ಅಂತಂದ್ರೆ ನಮ್ಮ ಬಿಕ್ನಳ್ಳಿ ಇಂದ ಸ್ವಲ್ಪ ಮುಂದೆ ಮೈನಳ್ಳಿ ಮತ್ತು ಬಿಕ್ನಳ್ಳಿ ಮಧ್ಯೆ ಇರುವಂತ ಒಂದು ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ ಐತಿ.
ಬಸ್ ಸ್ಟ್ಯಾಂಡ್ ಇರವಲ್ಲ,
ಅಲ್ಲಿ ಬಂದ್ರು ನೀವು ನೇರವಾಗಿ ಯಾರಾದ್ರೂ ಖರೀದಿ ಮಾಡಿ ಮಾರಾಟ ಮಾಡೋದಾಗ್ಲಿ, ಅಥವಾ ನೀವೇನಾದ್ರೂ ಸಾವಯವದಲ್ಲಿ ಬೆಳೆದಿದ್ದು ಯಾವುದೇ ಒಂದಷ್ಟು ಗೊಬ್ಬರ ಹಾಕಲ್ಲ, ಯಾವುದೇ ಸ್ಪ್ರೇ ಮಾಡಲ್ಲ, ಎತ್ತಿನ ಗಂಜಲು ಮತ್ತು ಸಗಣಿ ಬಿಟ್ರೆ ಮತ್ತೆ ಏನ್ ಹಾಕಲ್ಲ.
ಇಲ್ಲ.
ಇಂಥ ಬೆಳೆಯನ್ನು ನೀವು ಬೇಕಂದ್ರೆ ಇಲ್ಲಿ ಬಂದು ನೀವೇನ ಏನು ಆನ್ the ವೇದ ಹೋಗೋರು ಕೂಡ ನೀವು ಅವ್ರ ಹತ್ರ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ.